ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome back to my YouTube channel. ಇವತ್ತು ನಿಮಗೋಸ್ಕರ ನಾನು ಶೇರ್ ಮಾಡ್ತಾ ಇರೋಂಥ ಟಾಪಿಕ್ ಏನಪ್ಪ ಅಂದರೆ ಎಂಬ್ರಾಯ್ಡಿಂಗ್ ವರ್ಕ್ ಬ್ಲೌಸ್ ಡಿಸೈನ್ಸ್. ಯಾಕಪ್ಪ ಈ ಟಾಪಿಕ್ ತೊಗೊಂಬಂದೆ ಅಂತಂದರೆ, ಎಲ್ಲರಿಗೂ ಇಷ್ಟ ಬ್ಲೌಸ್ ಚೆನ್ನಾಗಿರಬೇಕು, ನಾನು ಚೆನ್ನಾಗಿ ಕಾಣಿಸ್ಬೇಕು, ನಾನು ವೇರ್ ಮಾಡೋ ಪ್ರತಿಯೊಂದು ಚೆನ್ನಾಗಿರಬೇಕು, ಸ್ಯಾರೀಸ್ ಆಗ್ಬೋದು, ಬ್ಲೌಸ್ ಆಗ್ಬೋದು, ಪ್ರತಿಯೊಂದು ಚೆನ್ನಾಗಿರ್ಬೇಕು. ಅವು ಚೆನ್ನಾಗಿದೆ ನಾವು ಚೆನ್ನಾಗಿರ್ತೀರಿ ಅಂತ ಅಲ್ಲ, ನಾವು ಚೆನ್ನಾಗಿದ್ರೇ ಅವು ವೇರ್ ಮಾಡೋದ್ರಿಂದ ಇನ್ನೂ ಚೆನ್ನಾಗಿ ಕಾಣಿಸ್ತೀರಿ ಅಂದ್ಬಿಟ್ಟು ಅರ್ಥ. ಇವತ್ತಿನ ಟಾಪಿಕಲ್ಲಿ ರೆಡಿಮೇಡ್ ಬ್ಲೌಸ್ ಡಿಸೈನ್ಸು ಒಂದು ಸ್ವಲ್ಪ ಇದೆ, ಮತ್ತು ಸ್ಟಿಚಿಂಗ್ ಬ್ಲೌಸ್ ಡಿಸೈನ್ಸ್ ಒಂದು ಸ್ವಲ್ಪ ಇದೆ, ಮತ್ತು ಎಂಬ್ರಾಯ್ಡಿಂಗ್ ಸೊಲ ಬ್ಲೌಸ್ ಡಿಸೈನ್ ಸ್ವಲ್ಪ ಇದೆ. ಪ್ರತಿಯೊಂದನ್ನು ನೋಡಿ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ಸೇವ್ ಮಾಡ್ಕೊಳ್ಳಿ, ಅದನ್ನು ಸ್ಟಿಚ್ ಮಾಡಿಸ್ಕೊಳ್ಳಿ. ಸ್ಟಿಚ್ ಮಾಡಿಸ್ಕೊಂಡು ಫೋಟೋ ತೆಗೆದು ಶೇರ್ ಮಾಡಿ. ಯಾಕಪ್ಪ ಅಂತಂದರೆ ಫೋಟೋ ತೆಗೆದು ಶೇರ್ ಮಾಡಿ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನೀವು ಯಾರೆಲ್ಲ ನನ್ನ ಚಾನಲ್ ನೋಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ ಕಮೆಂಟ್ ಮಾಡಿ ಪ್ರತಿಯೊಂದು ಮಾಡಿರ್ತೀರ. ಯಾರಿಗಾದರೂ ಇಷ್ಟ ಆಗಿದ್ದರೆ ಶೇರ್ ಮಾಡಿರೋದ್ರಿಂದ ನನಗೂ ತುಂಬ ಖುಷಿ ಆಗ್ತೈತೆ. ನೋಡಿ, ನಾನು ಮಾಡಿರೋ ವಿಡಿಯೋಯಿಂದ ಇವ್ರು ಈ ಥರ ಹೊಲ್ಸ್ಕೊಂಡಿದ್ದಾರೆ ಅಂತಂದರೆ ನನಗೂ ತುಂಬ ಖುಷಿ ಆಗ್ತೈತೆ, ನಾನು ಫುಲ್ ಹ್ಯಾಪಿ ಆಗ್ತೀನಿ. ಅದರಿಂದ ಒಂದೇ ಒಂದು ಕಾರಣಕ್ಕಷ್ಟೇ ಫೋಟೋ ಶೇರ್ ಮಾಡಿ ಹೊಲ್ಸ್ಕೊಂಡು ಅಂತ ಹೇಳಿದ್ದು. ನೋಡಿ, ಈ ಬ್ಲೌಸ್ ಡಿಸೈನ್ಸ್ ಸೂಪರಾಗಿ ಅಂದರೆ ಸೂಪರಾಗಿದೆ. ಕೆಲವೊಂದು ವರ್ಕ್ ಬ್ಲೌಸ್ ಡಿಸೈನ್ಸ್ ಇದೆ, ಕೆಲವೊಂದು ಮಾಮೂಲಿ ಸ್ಟಿಚಿಂಗ್ ಬ್ಲೌಸ್ ಡಿಸೈನ್ಸ್ ಇದೆ. ಯಾಕಪ್ಪ ಅಂದರೆ ವರ್ಕ್ ಬ್ಲೌಸ್ ಡಿಸೈನ್ಸೇ ಹಾಕಿದ್ರೆ ಕೆಲವರು ವರ್ಕ್ ಬ್ಲೌಸ್ ಡಿಸೈನ್ಸ್ ಜಾಸ್ತಿ ಇಷ್ಟಪಡ್ತಾರೆ, ಕೆಲವರು ಮಾಮೂಲಿ ಪ್ಲೈನ್ ಬ್ಲೌಸ್ ಡಿಸೈನ್ಸ್ ಇಷ್ಟಪಡ್ತಾರೆ, ಕೆಲವರು ಸಿಂಪಲ್ಲಾಗಿರೋ ಬ್ಲೌಸ್ ಡಿಸೈನ್ಸ್ ಇಷ್ಟಪಡ್ತಾರೆ. ಅದಕ್ಕೋಸ್ಕರ ನಾನು ಪ್ರತಿಯೊಂದು ಬ್ಲೌಸ್ ಡಿಸೈನು ತೊಗೊಂಬಂದಿದ್ದೀನಿ ನಿಮಗೋಸ್ಕರ. ಎಲ್ಲರೂ ನೋಡಿ ಹೇಗಿದೆ ಅಂದ್ಬಿಟ್ಟು ಕಾಮೆಂಟ್ ಮಾಡಿ. ಡಿಸೈನ್ಸ್ ಯಾವ್ದಾದ್ರು ಇಷ್ಟ ಆದರೆ ದಯವಿಟ್ಟು ಹೊಲ್ಸ್ಕೊಳ್ಳಿ. ನನಗಂತೂ ಇದ್ರೊಳಗಡೆ ಐದು ಬ್ಲೌಸ್ ಡಿಸೈನ್ಸ್ ಸಖತ್ ಅಂದರೆ ಸಖತ್ ಇಷ್ಟ ಆಯಿತು. ಆಲ್ರೆಡಿ ನಾನು ಹೊಲ್ಸ್ಕೊಂಬಿಟ್ಟಿದ್ದೀನಿ. ಯಾರಿಗಾದ್ರೂ ಇಷ್ಟ ಆದರೆ ದಯವಿಟ್ಟು ಹೊಲ್ಸ್ಕೊಳ್ಳಿ. ಹೇಗಿದೆ ಅಂತಂದ್ಬಿಟ್ಟು ಕಾಮೆಂಟ್ ಮಾಡಿ ನನಗೆ. ಈ ಬ್ಲೂ ಸ್ಯಾರಿ ಅಂತೂ ತುಂಬ ಚೆನ್ನಾಗಿದೆ. ಈ pink blouse blue sari combination ಸಖತ್ತಾಗಿರ್ತೈತೆ. ನನಗೆ favourite blue sari and pink combination. ಯಾಕಪ್ಪ ಅಂತಂದರೆ ನನ್ನ ಹತ್ರ almost twenty five saris and blouse with sari blouse pink and ಬ್ಲೂನಲ್ಲೇ ಇರೋದು. ಅದಕ್ಕೆ ನಂಗೆ ಫೇವ್ರೇಟ್ ಅಂದರೆ ಫೇವ್ರೇಟ್ ಅದು.
ಕೆಲವರು ಸ್ಟಿಚಿಂಗ್ ಕೊಡಬೇಕಾದ್ರೆ ಅಂದ್ಕೊಂಡು ಹೋಗ್ತಾರೆ, ನಾವು ಈ ಥರ ಡಿಸೈನ್ ಹೊಲಿಸ್ಬೇಕು ಅಂದ್ಕೊಂಡು ಹೋಗಿರ್ತಾರೆ. ಅದು ಹೊಲ್ಸೋದಕ್ಕಾಗಿಲ್ಲ ಅಂದರೆ ಅಯ್ಯೋ ಇದು ಚೆನ್ನಾಗಿತ್ತಲ್ವಾ, ಇದು ಹೊಲಿಸ್ಬೇಕಾಗಿತ್ತು, ಅಯ್ಯೋ ಇದು ಚೆನ್ನಾಗಿತ್ತಲ್ವಾ, ಇದು ಹೊಲಿಸ್ಬೇಕಾಗಿತ್ತು ಅಂದ್ಕೊತಾರೆ.
ಎಷ್ಟು ಚೆಂದ ಇದೆ ಅಲ್ವಾ ಎಲ್ಲ ಬ್ಲೌಸು, ಒಂದೊಂದು ಸೂಪರ್.
ಅದಕ್ಕೋಸ್ಕರ ಅಂತಲೇ ನಾನು ಈ ಫೋಟೋಸ್ನ ಶೇರ್ ಮಾಡ್ತಾಯಿದ್ದೀನಿ.
ಕೆಲವರು ಪಾರ್ಟೀಸ್ಗೆ
ನಿಮ್ಗೆ ಯಾರಿಗೆಲ್ಲ ಯಾವ ಡಿಸೈನ್ ಇಷ್ಟ ಆಗಿದೆಯೋ ಆ ಡಿಸೈನ್ ಹೊಲಿಸ್ಕೊಂಡು ಹಾಕ್ಕೊಳ್ಳಿ ಅನ್ನೋ ಆಸೆ.
ಹಾಕ್ಕೊಳ್ಳೋದಕ್ಕೆ ಸಿಂಪಲ್ಲಾಗಿರೋಂಥ ಬ್ಲೌಸಸ್ ಇದೆ. ಕೆಲವೊಬ್ಬರು ಮದುವೆ, ರಿಸೆಪ್ಷನ್ ಈ ಥರದಕ್ಕೂ ಇದೆ ಬ್ಲೌಸಸ್ಸು. ಅದು ಬೇಕಾದ್ರೂ ಸೇವ್ ಮಾಡ್ಕೊಂಡು ಸ್ಟಿಚ್ ಮಾಡಿಸ್ಕೊಳ್ಳಿ.
ದಯವಿಟ್ಟು ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, subscribe ಮಾಡ್ಕೊಳ್ಳಿ ನಮ್ಮ ಚಾನಲ್ನ.
ಮತ್ತು ಪ್ಲೈನ್ ಬ್ಲೌಸ್ ಡಿಸೈನ್ಸು ಸೇವ್ ಮಾಡ್ಕೊಂಡು ಸ್ಟಿಚ್ ಮಾಡಿಸ್ಕೊಳ್ಳಿ. ಎಲ್ಲದನ್ನು ಸ್ಟಿಚ್ ಮಾಡಿಸ್ಕೊಳ್ಳಿ ಅಂತ ಅಂದ್ಬಿಟ್ಟು ಆಸೆಯಿಂದ
ನಿಮ್ಗಿನ್ನು ಮುಂದೆ ಯಾವುದಾದ್ರೂ ವಿಡಿಯೋಸ್ ಬೇಕಾದರೆ ಕಮೆಂಟಲ್ಲಿ ತಿಳಿಸ್ಕೊಡಿ.
ಹಾಕಿದ್ದೀನಿ ಫೋಟೋಸ್ನ.
ಯಾವ ಥರ ವೀಡಿಯೋಸ್ ಅಂದರೆ ಸ್ಯಾರೀಸ್ ಆಗ್ಬೋದು, lehengas, long frock, jewellery, blouse designs, ಈ ಥರದ್ದು ಪ್ರತಿಯೊಂದು ವೀಡಿಯೋಸ್ನು ನಾನು ಅಪ್ಲೋಡ್ ಮಾಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. ನೀವು ಯಾವ್ದು ಕಾಮೆಂಟಲ್ಲಿ ಕೇಳಿರ್ತೀರೋ ಅದಕ್ಕೋಸ್ಕರನೇ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ.
ನೋಡಿ, ಈ ಗ್ರೀನ್ ಬ್ಲೌಸ್ ಅಂತೂ ಯಾವ ಸೀರೆ ಮೇಕ್ ಬೇಕಾದರೂ ಹಾಕ್ಕೊಳ್ಳಿ ಫ್ರೆಂಡ್ಸ್, ಗ್ಯಾರಂಟಿ ಸಖತ್ತಾಗಿರ್ತೈತೆ.
ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಪಿಂಕ್, ಯೆಲ್ಲೋ, ಬ್ಲೂ, ಗೋಲ್ಡ್ ಪ್ರತಿಯೊಂದು ಸೀರೆ ಮೇಲಕ್ಕೂ ಸಖತ್ತಾಗಿದ್ದು ಕಾಣಿಸ್ತೈತೆ. ಎಷ್ಟು ಚೆನ್ನಾಗೈತೆ ಅಂದರೆ ಅಷ್ಟು ಚೆನ್ನಾಗೈತೆ.
ಈ ಬ್ಲ್ಯಾಕ್ ಸ್ಯಾರಿ ಬ್ಲೌಸ್ ಅಂತೂ ನೈಟ್ ಟೈಮ್ ಪಾರ್ಟೀಸ್ಗೆ ಹೋಗೋದಕ್ಕಂತೂ ಸಖತ್ತಾಗಿರ್ತೈತೆ ಬ್ಲೌಸ್ ಅದು. ಇದುವರೆಗೂ ನಾನು ಅಪ್ಲೋಡ್ ಮಾಡಿರೋ ವೀಡಿಯೋಸ್ನ ಯಾರೆಲ್ಲ ವಾಚ್ ಮಾಡಿರ್ತೀರೋ, ಯಾರೆಲ್ಲ ಶೇರ್ ಮಾಡಿದಿರೋ, ಯಾರೆಲ್ಲ ಕಮೆಂಟ್ ಮಾಡಿದಿರೋ ಅವ್ರಿಗೆಲ್ಲರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದೇ ಥರ ಯಾವಾಗಲೂ ಸಪೋರ್ಟ್ ಮಾಡಿ. Thank you so much.